Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹ್ಯಾಪಿ ಸಂಕ್ರಾಂತಿ. ಇವತ್ತು ಹಬ್ಬ ಅಂತೇಳಿ ಬೆಳಗ್ಗೆನೇ ಎದ್ದು ಸಿಂಪಲ್ಲಾಗಿ ರಂಗೋಲಿ ಹಾಕಿದ್ದೀನಿ. ಸ್ವಲ್ಪ ಕಲರೆಲ್ಲ ಹಾಕಿ ಆ ರಂಗೋಲಿ ಹಾಕಿದ್ದೀನಿ. ಇನ್ನು ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ. ಇನ್ನೂ ದೀಪ ಹಚ್ಚಿಲ್ಲ. ಸ್ವಲ್ಪ ಅವರೆಕಾಯಿ ಮತ್ತು ಕಡಲೆಕಾಯಿ ಇದೆಲ್ಲ ಸ್ವಲ್ಪ ಬೇಯಿಸ್ಕೊಂಡು ಅಂತ ಇದ್ದೀನಿ. ಇಲ್ಲಿ ಸ್ನಾನ ಮಾಡ್ಕೊಂಬಂದು ಸ್ಟವ್ಗೆಲ್ಲ ಪೂಜೆ ಮಾಡಿ ಇವಾಗ ದೇವರಿಗೆಲ್ಲ ರೆಡಿ ಮಾಡಿದ್ದೀನಿ. ಹೂವು ಎಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ಇನ್ನೂ ದೀಪ ಹಚ್ಚಿಲ್ಲ. ಪ್ರಸಾದ ಎಲ್ಲ ಮಾಡಿಟ್ಟು ಆಮೇಲೆ ದೀಪ ಹಚ್ಚೋಣ ಅಂತ. ಇನ್ನು ಮಕ್ಕಳು ಸ್ನಾನ ಮಾಡಿದರು, ರೆಡಿ ಆಗ್ತಾಯಿದ್ರು. ನಾನಿಲ್ಲಿ ದೇವ್ರಿಗೆ ಪ್ರಸಾದ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈಗ ಅವರೆಕಾಯೆಲ್ಲ ತೊಳ್ಕೊಂಡು ಅದಕ್ಕೆ ಉಪ್ಪಾಕಿ ಬೇಯೋಕೆ ಇಟ್ಟಿದ್ದೀನಿ. ಕಡಲೆಕಾಯಿ ಕೂಡ ಹಂಗೆ ತೊಳ್ಕೊಂಡು, ಸಿಕ್ಕಾಪಟ್ಟೆ ಮಣ್ಣಿತ್ತು ಕಡಲೆಕಾಯಿಗೆ, ಒಂದು 2-3 ಸಲನಾದರೂ ತೊಳಿಬೇಕು ಚೆನ್ನಾಗಿ. ಬೆಳಗ್ಗೆ 7:30 ಆಗಿತ್ತು ಅನಿಸುತ್ತೆ. ಸಿಕ್ಕಾಪಟ್ಟೆ ಬಿಸಿಲು ಬರ್ತಾಯಿತ್ತು. ಅಡುಗೆ ಮನೇಲಿ ನಿಂತ್ಕೊಳ್ಳೋಕ್ಕೆ ಆಗಿರಲಿಲ್ಲ. ತುಂಬ ಬಿಸಿಲು, ಕ್ಯಾಮ್ರಾನೂ ಇಡೋಕ್ಕಾಗ್ತಾಯಿರಲಿಲ್ಲ, ಅಷ್ಟು ಬಿಸಿಲು ಬರ್ತಾಯಿತ್ತು. ಇನ್ನು ಸರಿ ಅಂದ್ಕೊಂಡು ಕಡಲೆಕಾಯಿ ಕೂಡ ಬೇಯಿಸ್ಕೊಳ್ಳೋಕ್ಕೆ ನೀರು ಹಾಕಿ ಮತ್ತು ಉಪ್ಪಾಕಿ ಬೇಯಿಸ್ಕೊತಾ ಇದ್ದೀನಿ. ಅದು ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ. ನಾನು ವರ್ಷ ವರ್ಷವೂ ಇದೇ ಥರ ಮಾಡೋದು. ಗೆಣಸು ಮತ್ತು ಕಡಲೆಕಾಯಿ, ಸಿಹಿ ಪೊಂಗಲ್, ಖಾರ ಪೊಂಗಲು ಮತ್ತು ಅವರೆಕಾಯಿ ಇಷ್ಟು ದೇವರಿಗೆ ನೈವೇದ್ಯಕ್ಕೆ ಇಡ್ತೀನಿ. ಇನ್ನು ಎಳ್ಳು ಬೆಲ್ಲ ನಾನೇ ಮನೇಲೇ ರೆಡಿ ಮಾಡ್ಕೊಂಡಿದ್ದೀನಿ. ಕೊಬ್ಬರಿ ಎಲ್ಲ ಕಟ್ ಮಾಡಿ ಒಣಗಿಸಿ ಅದ್ರ ಎಳ್ಳು ಬೆಲ್ಲ ಎಲ್ಲ ಮನೇಲೇ ನಾನೇ ರೆಡಿ ಮಾಡ್ಕೊಳ್ಳೋದು. ವರ್ಷ ವರ್ಷವೂ ನಾನೇ ಮಾಡ್ಕೊಳ್ಳೋದು. ಅದನ್ನೇ ಸ್ವಲ್ಪ ದೇವ್ರಿಗೆ ಇಡ್ತೀನಿ ಪ್ರಸಾದಕ್ಕೆ ಅಂತ. ಇವಾಗ ಒಂದು ಸೈಡ್ ಹಾಲು ಇಟ್ಟಿದ್ದೀನಿ, ಇನ್ನು ಒಂದು ಸೈಡಿಗೆ ಕಡಲೆಕಾಯಿ ಅವರೆಕಾಯಿ ಎಲ್ಲ ಬೇಯೋಕೆ ಇಟ್ಟಿದ್ದೀನಿ. ಸ್ವಲ್ಪ ಈ ಕಡೆ ಮಾಡಿಕೊಂಡು ದೇವರಿಗೂ ರೆಡಿ ಮಾಡ್ಕೊತಾ ಇದ್ದೀನಿ. ಒಬ್ಬಳೇ ಓಡಾಡಬೇಕು, ಕೆಲಸ ಜಾಸ್ತಿ. ಹಬ್ಬದಲ್ಲಂತೂ ಜಾಸ್ತಿನೇ ಕೆಲಸ ಇರುತ್ತೆ. ಇನ್ನು ಹೂವು ಎಲ್ಲ ತೊಗೊಬಂದಿದ್ರು. ಮತ್ತು ಕನಕಾಂಬ್ರ ಎಲ್ಲ ನಾನೇ ಕಟ್ಟಿದ್ದು ರಾತ್ರಿ. ಇನ್ನು ಮಲ್ಲಿಗೆ ಹೂವು ಇದು ಯಾವುದು ಬೇರೆ ಹೂವು ಸಿಗಲೇ ಇಲ್ಲ, ಸೀಸನ್ ಇಲ್ಲ ಅನಿಸುತ್ತೆ, ಅದಕ್ಕೆ ಸಿಗಲಿಲ್ಲ. ಕನಕಾಂಬ್ರ ಹೂವನ್ನೇ ತೊಗೊಬಂದು ಕಟ್ಟಿದ್ದೀನಿ. ಸಾಕು ಅನ್ನಿಸ್ತು. ಇವಾಗ ಗೆಣಸು ಕೂಡ ಬೇಯೋಕೆ ಇಡ್ತಾಯಿದ್ದೀನಿ. ಗೆಣಸು ಮತ್ತು ಅವರೆಕಾಯಿ ಕಡಲೆಕಾಳೆಲ್ಲ ಬೇಯಿಸಿಟ್ಕೊಂಡು ಪೂಜೆಗೆ ಇಡೋದಷ್ಟೇ. ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವ ದೇವಸ್ಥಾನಕ್ಕೆ ಹೋದ್ವಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ ನಾನು. ಸುಮ್ಮನೆ ಮನೆ ಹತ್ರ ವರ್ಷ ವರ್ಷ ಅಂದ್ರೂ ಹೋಗ್ತಾ ಇರ್ತೀವಿ ಮನೆ ಹತ್ರನೇ. ಇವಾಗ ಸ್ವಲ್ಪ ದೂರ ಎಲ್ಲಾನ ಹೋಗಿ ಬರೋಣ ಅಂತ ಅಂದ್ಕೊಂಡು ರೆಡಿಯಾಗಿದ್ದೀವಿ. ನನ್ನ ತಂಗಿ ಅವರು ಅವ್ರ ಮಕ್ಕಳು ಅವ್ರ ಯಜಮಾನ್ರೆಲ್ಲ ಬರ್ತಾರೆ ಅಂದರು. ಸರಿ ನಾವು ಹೋಗೋಣ ಅಂತ ಅಂದ್ಕೊಂಡು ಈಗ ಖಾರ ಪೊಂಗಲ್ ಮಾಡಿದೆ. ಖಾರ ಪೊಂಗಲಿಗೆ ಹೆಸರುಬೇಳೆ, ಅಕ್ಕಿ, ಅರಿಶಿನ ಪುಡಿ, ಉಪ್ಪೆಲ್ಲ ಹಾಕಿ ಮೊದಲೇ ಬೇಯಿಸ್ಕೊಂಡಿದ್ದೆ. 3 ವಿಷಲ್ ತೆಗ್ದಿದ್ದೀನಿ. ಆಮೇಲೆ ಒಗ್ಗರಣೆಗೆ ಗೋಡಂಬಿ ಮತ್ತು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು ಮತ್ತು ಮೆಣಸು, ಕಾಳು ಮೆಣಸು ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡು ಅಕ್ಕಿ ಬೇಯಿಸಿದ್ದೀನಲ್ಲ, ಅದನ್ನು ಮಿಕ್ಸ್ ಮಾಡಿಕೊಂಡು ನಮ್ಗೆ ಎಷ್ಟು ತೆಳು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಪೊಂಗಲ್ ಮಾಡ್ಕೊಳ್ಳೋದು. ಇನ್ನು ಸಿಹಿ ಪೊಂಗಲ್ ಮಾಡೋಕ್ಕೂ ಅಕ್ಕಿ ಬೇಯೋಕ್ಕಿಟ್ಟಿದ್ದೆ. ಅನ್ನ ಆದಮೇಲೆ ಅದಕ್ಕೆ ಬೆಲ್ಲ ಹಾಕ್ಕೊಂಡು ಮತ್ತು ತೆಂಗಿನ ತುರಿ ಹಾಕ್ಕೊಂಡು ಏಲಕ್ಕಿ ಪುಡಿ ಹಾಕ್ಕೊಳ್ಳೋದು, ಒಗ್ಗರಣೆ ಕೊಟ್ಕೊಂಡು ಗೋಡಂಬಿನ ಹಾಕ್ಕೊಳ್ಳೋದು ಅಷ್ಟೇ. ಸಿಹಿ ಪೊಂಗಲ್ ಏನು ಈಸಿ. ಇನ್ನು ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ಪ್ರಸಾದ ಎಲ್ಲ ಮಾಡಿಟ್ಮೇಲೆ ರೆಡಿ ಆಗೋಣ ಅಂತ ಬಂದಿದ್ದೀನಿ. ನಾನೇನು ಸಿಂಪಲ್ಲಾಗೆ ರೆಡಿ ಆಗೋದು, ಗ್ರ್ಯಾಂಡಾಗಿ ಅಂತ ಏನಿಲ್ಲ, ಸಿಂಪಲ್ಲಾಗೆ ರೆಡಿ ಆಗೋದು. ದೇವಸ್ಥಾನಕ್ಕೆ ಹೋಗ್ತಾ ಇರೋದಲ್ಲ, ಹಂಗಾಗಿ. ಪ್ಲೀಸ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ತೀರ ಹಂಗೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ತುಂಬ ಇಷ್ಟ ಆಯಿತು ಸೀರೆ ಕಲರು, ಚೆನ್ನಾಗಿ ಕಾಣಿಸ್ತಾ ಇದೆ. ಹೊಸ ಸ್ಯಾರಿ ಇದು, ಹಬ್ಬಕ್ಕಂತಲೇ ತಗೊಂಡಿದ್ದು. ಕಲರ್ ಯಾವ ಥರ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ, ಚೆನ್ನಾಗಿದೆ ಅಂತ. ಇನ್ನು ಬ್ಲೌಸ್ ಸ್ಟಿಚ್ಚೆಲ್ಲ ನಾವು ನಮ್ಮ ಅಕ್ಕನ ಹತ್ರನೇ ಮಾಡಿಸೋದು, ಹೊರಗಡೆ ಎಲ್ಲೂ ಕೊಡೋಲ್ಲ. ನಮ್ಮ ಅಕ್ಕವ್ರದ್ದೇ ಶಾಪ್ ಇದೆ, ನಾವು ಅಲ್ಲಿಗೆ ಕೊಡ್ತೀವಿ ಬ್ಲೌಸ್ ಸ್ಟಿಚ್ ಮಾಡ್ಸೋಕ್ಕೆ. ನನಗೇನೋ ಇಷ್ಟ ಆಯಿತು ಬ್ಲೌಸು, ಆ ಸ್ಯಾರಿನೂ ಇಷ್ಟ ಆಯಿತು ನನಗೆ. ಕಲರ್ ಏನೋ ಒಂಥರ ಡಿಫ್ರೆಂಟಾಗಿದೆ ಅಂತ ಹೇಳ್ಬಿಟ್ಟು ಪರ್ಪಲ್ಲು ಮತ್ತು ಯೆಲ್ಲೋ ಕಲರಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದೆ. ನೀವೆಲ್ಲ ಯಾವ ಥರ ಹಬ್ಬ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ನಾವು ಇದೇ ಥರ ಮಾಡೋದು ವರ್ಷ ವರ್ಷ ನಾವು ಸಂಕ್ರಾಂತಿ ಹಬ್ಬ. ಇನ್ನು ಪ್ರಸಾದ ಎಲ್ಲ ದೇವರಿಗಿಟ್ಟು ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೊರಟ್ವಿ. ನೆಕ್ಸ್ಟು ವಿಡಿಯೋದಲ್ಲಿ ನಾನು ಯಾವ ದೇವಸ್ಥಾನಕ್ಕೆ ಹೋದ್ವಿ ಅಂತ ವ್ಲಾಗ್ ಮಾಡ್ತೀನಿ. Thank you for watching.